ಆ, ಈ ಫುಡ್ ಇಂಡಸ್ಟ್ರಿ ಜೊತೆ ಯಾವ ಕನೆಕ್ಷನ್ ಇಲ್ಲ. ಆ, ನಾನು ಈ ಊರಲ್ಲಿ ಸುಮಾರು ವರ್ಷದಿಂದ, ಆಲ್ಮೋಸ್ಟ್ ಒಂದು ಹದಿನೆಂಟು ವರ್ಷದಿಂದ ಕಾಮಿಡಿ ಮಾಡ್ತಾ ಬಂದಿದ್ದೀನಿ ನಾನು. ರೇಡಿಯೋ ಮೂಲಕ ಇರಲಿ, ಯೂಟ್ಯೂಬ್ ಮೂಲಕ ಇರಲಿ, ಆರ್ ಸಿ ಬಿ ಜೊತೆ ಇರಲಿ. ಸೊ ನಾನು ಈ ಸಿಟಿಯಲ್ಲಿ ಹುಟ್ಟಿದ್ದು ಬೆಳೆದಿದ್ದು. ಆ್ಯಂಡ್ ಪಾಪಾ ಜಾನ್ಸ್ ಆ್ಯಕ್ಚುಲಿ ಮುಂಚೆನೂ ಬೆಂಗಳೂರು ಅಲ್ಲಿ ಇದ್ದರು. ಸೊ ನಾನು ಆ, ಈಗಿಲ್ಲ, ನಾನು ನೈನ್ ನೈಂಟೀಸ್ ಹೇಳ್ತಿರೋದು. ನಾನು ಸೆವೆನ್ ಏಯ್ಟ್ ಇಯರ್ಸ್ ಇದ್ದಾಗ ನಮ್ಮ ನನ್ನ ತಾಯಿ ನನಗೂ ಹಾಗೂ ನನ್ನ ಸಿಸ್ಟರ್ಗೆ ಕರ್ಕೊಂಡು ಬರ್ತಿದ್ರು ಇಲ್ಲಿ. ಅದಾದ ನಂತರ ಇವ್ರು ಬೆಂಗಳೂರು ಬಿಟ್ಟು ಹೋದ್ರು, ಈಗ ತಿರ್ಗಾ ಬಂದಿದ್ದಾರೆ ಇಲ್ಲಿ. ನನಗೇನಂದ್ರೆ ಆಮ್, ಇದೊಂದು ತುಂಬಾ ದೊಡ್ಡ ಅವಕಾಶ ಸರ್. ಯಾಕಂದ್ರೆ ನಾನು ಯಾವ ಮನೆಯಿಂದ ಬರ್ತೀನಿ, ಯಾವ ಪರಿಸ್ಥಿತಿಯಿಂದ ಬರ್ತೀನಿ ನನಗೆ ಗೊತ್ತು. ಆ ಜಾಗದಿಂದ ಈಗ ಇಷ್ಟು ದೊಡ್ಡ ಬ್ರ್ಯಾಂಡ್ ಜೊತೆ ನನಗೆ ಇವ್ರು ಸೇರಿಸಿದ್ದಾರೆ. ಆ, ನಾವು ಒಂದಾಗಿ ಬನ್ನಿ, ನಮ್ಮ ಪಿಜ್ಜಾ ಬಗ್ಗೆ ಮಾತಾಡೋಣ ಅಂತ ಇವರು ನನ್ನನ್ನು ಬ್ರ್ಯಾಂಡ್ ಅಂಬಾಸಿಡರ್ ಚೂಸ್ ಮಾಡಿದ್ದಾರೆ. ಅದು ಆಕ್ಚುಲಿ ನನಗೆ ತುಂಬಾ ದೊಡ್ಡ ವಿಷಯ ಅದು. ಆಮ್, ನಾನು ಪಾಪಾ ಜಾನ್ಸ್ ಬ್ರ್ಯಾಂಡ್ ಇರಲಿ, ನನ್ನ ಏಜೆನ್ಸಿ ಅವರಿರಲಿ, ಯಾರ್ಯಾರು ಇದನ್ನ ಪಾಸಿಬಲ್ ಮಾಡಿದ್ದಾರೆ, ಆ, ನಾನು ಅವ್ರಿಗೆ ಬಹಳ thank you ಹೇಳ್ತೀನಿ ನಾನು. ಈಗ ಈ ಪಿಜ್ಜಾ ಬಗ್ಗೆ ಹೇಳ್ಬೇಕಂದ್ರೆ, ನನಗೆ ಆಕ್ಚುಲಿ ಈ ಟೀನ್ಸ್ ಅಲ್ಲಿ ಇದ್ದಾಗ ಪಿಜ್ಜಾ ತಿನ್ನೋದು ತುಂಬಾ ಇಷ್ಟ ಆಯ್ತು ನನಗೆ. ಬಟ್ ಪಿಜ್ಜಾ ಸಿಕ್ಕತ್ತೆ, ನಮ್ಮ ಊರಲ್ಲಿ ಸುಮಾರು ಪಿಜ್ಜಾ ಅಂಗಡಿ ಇದೆ. ಬಟ್ ಇದೇನಂದ್ರೆ ಒಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆಗಿ ಒಂದು ಸ್ಟ್ಯಾಂಡರ್ಡೈಸೇಷನ್ ಇವ್ರು ಮಾಡಿದ್ದಾರೆ. ಇಂಗ್ರೀಡಿಯೆಂಟ್ಸ್ ಇರಲಿ ಅಥವಾ ಇವ್ರು ಹೇಗೆ ಅದನ್ನ ಪ್ರಿಪೇರ್ ಮಾಡ್ತಾರೆ, ಒಂದು ಸ್ಟ್ಯಾಂಡರ್ಡೈಸೇಷನ್ ಇದೆ. ಆ್ಯಂಡ್ ನನಗೆ ಅದು ತುಂಬಾ ಇಷ್ಟ. ಆ್ಯಂಡ್ ಪ್ಲಸ್ ಏನಂದ್ರೆ ಸರ್, ಈಗ ಇಂಡಿಯಾ ಹಾಗೂ ನಮ್ಮ ಇಂಡಿಯಾಲಿರೋರು ಇಡೀ ಪ್ರಪಂಚದಲ್ಲಿ ಟ್ರಾವೆಲ್ ಮಾಡ್ತಾರೆ, ಆ, ಬೇರೆ ಬೇರೆ ಜಾಗದ ಊಟ ಟ್ರೈ ಮಾಡಿದ್ದಾರೆ. ಪಿಜ್ಜಾ ಇರಲಿ, ಅದಿರಲಿ, ಇದಿರಲಿ, ಎಲ್ಲ ಟ್ರೈ ಮಾಡಿದ್ದಾರೆ. ಸೊ ಈಗ ನಮ್ಮೂರಲ್ಲಿ ಒಂದು ಇಷ್ಟು ಸ್ಟ್ಯಾಂಡರ್ಡ್ ಆಗಿ ಒಂದು ಪಿಜ್ಜಾ ಅಂಗಡಿ ಓಪನ್ ಆಗಿದೆ ಅಂದ್ರೆ ಇದು ಆಕ್ಚುಲಿ ನಮ್ಮ ಇಂಡಿಯನ್ಸ್ಗೋಸ್ಕರನೇ. ಸೊ ನಾನೇನ್ ಹೇಳ್ತೇನೆ ಅಂದ್ರೆ, ಜನ ಇರ್ಲಿ, ಅವ್ರ ಮಕ್ಕಳು ಇರ್ಲಿ, ಅವ್ರ ಫ್ಯಾಮಿಲಿ ಜೊತೆ ಅವ್ರು ಬಂದು ಒಂದು ಎಂಜಾಯ್ಮೆಂಟ್ ಮಾಡ್ಬೋದು, ಕ್ಲೀನ್ ಫನ್ ಪಿಜ್ಜಾ ತಿನ್ಬೋದು. ಇವ್ರ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿದೆ, ಪ್ರಿಪರೇಷನ್ ತುಂಬಾ ಚೆನ್ನಾಗಿದೆ. ಮತ್ತೆ ಇವ್ರು ಆಕ್ಚುಲಿ ಕೇಳ್ತಿದ್ರು ಫ್ಲೇವರ್ ಯಾವ್ದಂತ. ಸೊ ಇವ್ರು ಆಕ್ಚುಲಿ ನಮ್ಮ ಬೆಂಗಳೂರಿಗೋಸ್ಕರ ಹಾಗೂ ಕರ್ನಾಟಕಕ್ಕೋಸ್ಕರ ಇವರು ಒಂದು ಹೊಸ ಗೀ ರೋಸ್ಟ್ ಪಿಜ್ಜಾ ಪ್ರಿಪೇರ್ ಮಾಡಿದ್ದಾರೆ. ಆ ಪಿಜ್ಜಾ ಎಲ್ಲೂ ಸಿಕ್ಕಲ್ಲ, ಇಲ್ಲಿ ಮಾತ್ರ ಸಿಕ್ಕೋದು. ಇವ್ರು ಫಸ್ಟ್ ನನಗೆ ಹೇಳಿದಾಗ ಗೀ ರೋಸ್ಟ್ ಪಿಜ್ಜಾ ಇದೆ ಅಂತ, ನನಗೆ ಆಕ್ಚುಲಿ ಸ್ವಲ್ಪ ಆಶ್ಚರ್ಯ ಆಯ್ತು. ಯಾಕಂದ್ರೆ ಗೀ ರೋಸ್ಟ್ ನಮ್ಮೆಲ್ಲರಿಗೂ ಗೊತ್ತು, ಮಂಗಳೂರು ಕಡೆ ಹೋದ್ರೆ ಅದನ್ನ ಬರೀ ರೈಟ್ ಮಾಡ್ಬೋದು. ರೈಟ್ ಮಾಡಿಲ್ಲ ಅಂದ್ರೆ ಅದೆಲ್ಲಾನು ತಪ್ಪು. ಅಂದ್ರೆ ಅಡಿಗೆ ಮಾಡೋದು ಕರೆಕ್ಟಾಗಿ ಮಾಡಿ, ಇಲ್ಲ ಅಂದ್ರೆ ಮಾಡಬೇಡಿ, ಕರೆಕ್ಟ್ ಅಲ್ವಾ? ಸೊ ನಾನು ಆಕ್ಚುಲಿ ಇವರು ಗೀ ರೋಸ್ಟ್ ಪಿಜ್ಜಾ ಇದೆ ಅಂತ ಹೇಳಿದಾಗ ನನಗೆ ಆಕ್ಚುಲಿ ಸ್ವಲ್ಪ ಆಶ್ಚರ್ಯ ಆಯ್ತು. ಮತ್ತೆ ನಾನು ಅದನ್ನ ಟ್ರೈ ಮಾಡಿದೆ ಅಂತ ಆಯ್ತು. ಸೊ ನಾನೇನ್ ಹೇಳಿದೆ ಅಂದ್ರೆ, ಆ, ನೀವು ಇಲ್ಲಿ ಬಂದಾಗ ದಯವಿಟ್ಟು ಆ ಗೀ ರೋಸ್ಟ್ ಪಿಜ್ಜಾ ಟ್ರೈ ಮಾಡಿ. ಆ, ನನಗೆ ತುಂಬಾ ಇಷ್ಟ ಆಯ್ತು. ಜನರ ಜೊತೆ.